ಹಾಯ್ ಹೆಲೋ ನಮಸ್ಕಾರ ವೀಕ್ಷಕರೇ. ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಅನೇಕ ವಿಷಯಗಳ ಬಗ್ಗೆ ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇದೆ. ಇಂದು ನಾವು ಭೇಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಕಿತ್ತೂರು ಕರ್ನಾಟಕ ಭಾಗದ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ರಾಮದುರ್ಗ ತಾಲೂಕಿನ ರಾಮದುರ್ಗ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಭೇಟಿ ಮಾಡಲಾಗಿದೆ. ರಾಮದುರ್ಗ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಅಶೋಕ್ ಪಟ್ಟಣ್ ಅವರ ನೇತೃತ್ವದಲ್ಲಿ ಪುರಸಭೆಯ ಹಾಲಿ ಶಾಸಕರುಗಳು ಮತ್ತು ಈಗ ಆಡಳಿತ ಮುಕ್ತಾಯವಾಗಿದೆ. ಈ ಮುಕ್ತಾಯ ಸಂದರ್ಭದಲ್ಲಿ ಮತ್ತು ತಮ್ಮ ಕಾಲಾವಧಿಯಲ್ಲಿ ಪುರಸಭೆಯ ಸದಸ್ಯರುಗಳು ತಾ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಯೋಜನೆಗಳನ್ನು ಶಾಸಕರ ಸಮ್ಮುಖದಲ್ಲಿ ಕ್ಷೇತ್ರ ಜನತೆಗೆ ತಮ್ಮ ಅಭಿವೃದ್ಧಿ ಪಾತ್ರವನ್ನು ಕೊಡೋದ್ರಲ್ಲಿ ಯಾವ ರೀತಿ ಯಶಸ್ಸನ್ನು ಆಗಿದ್ದಾರೆ ಮತ್ತು ಯಾವ ರೀತಿ ಅಭಿವೃದ್ಧಿಗೆ ಮುಖವನ್ನು ತಗೊಂಡೋಗಿದ್ದಾರೆ, ಇವೆಲ್ಲ ಲೆಕ್ಕಾಚಾರಿನಲ್ಲಿ ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ವಾರ್ಡ್ ನಂಬರ್ ಇಪ್ಪತ್ತೆರಡರ ಕೌನ್ಸಿಲರ್ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಇಮಾಮ್ ಸಾಬ್ ಕಲಾದ್ಗಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ, ಈ ಸಂದರ್ಶನ ಜೊತೆಯನ್ನು ಪ್ರಾರಂಭ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್,
ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದೆ ಸರ್.
ಆರೋಗ್ಯ ಹೇಗಿದೆ?
ಹಾಂ, ಇದೆ ಸರ್.
Yes, okay. ವಯಸ್ಸು ಎಷ್ಟು ಸರ್ ನಿಮ್ಗೀಗ?
ನಮಗೀಗ ಫಿಫ್ಟಿ ಒನ್ ಇದೆ ಸರ್, ಐವತ್ತೊಂದು ವರ್ಷ.
ಐವತ್ತೊಂದು ವರ್ಷ. ಐವತ್ತು ಒಂದು ವರ್ಷದಿಂದ ಎಷ್ಟು ವರ್ಷದಲ್ಲಿ ತಾವು ರಾಜಕಾರಣದಲ್ಲಿದ್ದೀರಾ ಸರ್?
ಸುಮಾರು ನಮ್ಮ ಮನೆತನಲ್ಲಿಂದ ರಾಜಕಾರಣಿ ಒಳಗೆ ಇದ್ದೀವಿ.
ಹಾಂ ಸರ್.
ಆದ್ರೆ ಒಂದನೇದಾಗಿ ನಾವು ಎರಡು ಸಾವಿರದ ಹದಿನೆಂಟರಾಗ ಇದು ಚುನಾವಣೆಯನ್ನು ನಡೀತದೆ.
ಹ್ಞೂ ಹ್ಞೂ
ಅಶೋಕಣ್ಣ ಪಟ್ಟಣವ್ರ ನೇತೃತ್ವದಲ್ಲಿ ಅವರು ಏನು ನಮ್ಗೆ ಹೈಕಮಾಂಡ್ ಇದ್ದಂಗೆ ಅವರು ಅವ್ರು ನಮಗೇನು ಟಿಕೆಟ್ ಕೊಟ್ಟರು, ಅಲ್ಲಿ ಇಪ್ಪತ್ತೆರಡನೇ ವಾರ್ಡಿಗೆ ಆಯ್ಕೆಯಾಗಿ ಬಂದೆವು.
ಹ್ಞೂ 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 ಇಪ್ಪತ್ತೆರಡನೇ ವಾರ್ಡಿಗೆ.
ಆಯ್ಕೆ
ಇದು ಪ್ರಥಮ ಬಾರಿಗೆ,
ಫಸ್ಟ್ ಟೈಮ್ ಇದು.
ಇದು ಮೊದಲನೇ ಬಾರಿಗೆ, ಫಸ್ಟ್ ಟೈಮಿಗೆ ತಾವು ಆಯ್ಕೆ ಆಗಿ ಬಂದ್ರಿ.
ಹಾಂ, ಮೊದಲೇ ಫಸ್ಟ್ ಫಸ್ಟ್
ಸರಿ, ಆಯ್ಕೆ ಆಗ್ಬೇಕಂತ ಹೇಳಿ ಫಸ್ಟ್ ಟೈಮಿಗೆ ಯಾಕೆ ಅನ್ಕೊಂಡಿದ್ರಿ ರಾಜಕಾರಣಕ್ಕೆ ನಾನು ಮುನ್ಸಿಪಾಲ್ಟಿಗೆ ಬರ್ಬೇಕಂತ ಹೇಳಿ?
ಸರ್. ಒಂದು ಥರ ಒಂದು ಇದು ಮನಸ್ಸಿಗೆ ನಮ್ಮದು ಆ್ಯಕ್ಚುಲಿ ಪಂಚಾಯ್ತಿ ಇತ್ತು, ಗ್ರಾಮ ಪಂಚಾಯ್ತಿ ಒಳಗೆ ನಮ್ಮದು ಇತ್ತು ರೀ, ಶ್ರೀಪತ್ ನಗರ ಮತ್ತು ಭಾಗ್ಯನಗರ ಇದ್ದಾಗ ಅದು ಹೊಸದಾಗಿ ಸೇರ್ಪಡೆ ಏನು ಪುರಸಭೆಗೆ ಸೇರ್ಪಡೆ ಮಾಡಿಕೊಂಡ್ರು.
ಹ್ಞೂ ಗ್ರಾಮ ಪಂಚಾಯತ್. ಹ್ಞೂ ಹ್ಞೂ ಹ್ಞೂ
ನಮ್ಮ ಶಾಸಕರ ಅವಧಿಯಾಗಿದ್ದಾಗ ಆಗಿತ್ತು ಅದು.
ಹ್ಞೂ ಹ್ಞೂ
ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರ ಸಾರಿ ಎರಡು ಸಾವಿರದ ಹದಿನೆಂಟರಾಗ ಇದು ಪುರಸಭೆಯಲ್ಲಿಂದ ಆ ಸೇರ್ಪಡೆ ಆಗೈತೆ ಅಂದ ಕೂಡಲೇ ಒಂದು ಸಲ ನಾವು ಇದು ಸ್ವಲ್ಪ ಬದಲಾವಣೆ ಮಾಡೋಣ, ಪಂಚಾಯತಿ ಏರಿಯಾದಾಗ ಯಾವುದೂ ಕೆಲಸಗಳು ಕಾರ್ಯಗಳು ಆಗಿಲ್ಲ.
ಹ್ಞೂ ಹ್ಞೂ ಆಗಿಲ್ಲ. ಹಾಂ ಹಾಂ
ನಾವು ಸ್ವಲ್ಪ ಈ ಜನರಿಗೆ ಸ್ವಲ್ಪ ಅನುಕೂಲ ಆಗಲಿ.
ಹ್ಮ್
ನಾವು ಬಡತನಲಿಂತ್ರ ಬಂದವರು, ಬಡತನ ಪರಿಸ್ಥಿತಿ ಏನೈತಿ ಅನ್ನೋದು ನಮ್ಗೆ ಗೊತ್ತಿದೆ ಸರ್.
ಹ್ಮ್ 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 ಹ್ಮ್
ಆ ಬಡತನ ಪರಿಸ್ಥಿತಿಯಿಂದ ಬಂದವ್ರು ನಾವು.
ಹ್ಮ್
ಹೀಗಾಗಿ ನಾವು ಅಲ್ಲಿ ಶ್ರೀಪತ್ ನಗರ ಭಾಗ್ಯನಗರಕ್ಕೆ ಟ್ವೆಂಟಿ ಟು ವಾರ್ಡಿಗೆ ಅವರು ಶಾಸಕರು ಯಾವಾಗ ನಮಗೆ ಆಶೀರ್ವಾದ ಮಾಡಿದರೋ, ಶಾಸಕರ ಹಿತಾಸಕ್ತಿಲಿಂತ್ರ ನಮಗೆ ಜನನೂ ಆಶೀರ್ವಾದ ಮಾಡಿದ್ರು.
ಹ್ಮ್ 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 ಶಾಸಕ ಕ್ಷೇತ್ರ ಜನನು ಕೂಡ ನಿಮ್ಮನ್ನು
ಜನನೂ ಆಶೀರ್ವಾದ, ಕ್ಷೇತ್ರ ಜನನೂ ನಮ್ಮ ಇಪ್ಪತ್ತೆರಡನೇ ವಾರ್ಡಿನ ಕ್ಷೇತ್ರದ ಜನನೂ ಶ್ರೀಪತ್ ನಗರ ಮತ್ತು ಭಾಗ್ಯನಗರ ಜನನೂ ನಮಗೆ ಆಯ್ಕೆ ಮಾಡಿದರು.
ಹಾ
ಆ ನಂತರ ಸ್ವಲ್ಪ ಗೊಂದಲಕ್ಕೆ ಇದಾಗಿ ಎರಡು ಸಾವಿರದ ಒಂದು ಎರಡು ವರ್ಷ ಕಟ್ಟಿಗೆನ ಕೂಡಲಿಲ್ಲ ಅದು.
ಹ್ಮ್ ಅಧ್ಯಕ್ಷ ಉಪಾಧ್ಯಕ್ಷನೇ ಆಗ್ಲಿಲ್ಲ.
ನಮ್ಮದು ಅಧ್ಯಕ್ಷ ಉಪಾಧ್ಯಕ್ಷನೂ ಆಗಲಿಲ್ಲ ಸುಮಾರು ಒಂದು ಇಪ್ಪತ್ತಾರು ತಿಂಗಳು ಆಗಲಿ.
ಹ್ಮ್ ಹ್ಮ್
ಆ ನಂತರ ಆಯಿತು.
ಹ್ಮ್
ಆಮೇಲೆ ನಾವು ಕೂತ ಮ್ಯಾಗ ಯಾವುದೂ ಕಾ ಯಾವುದೂ ಕೂಡ ಕೆಲಸ ಕಾರ್ಯ ಆಗಲಿಲ್ಲ. ಯಾಕಂದ್ರೆ ಅಪೋಸಿಷನ್ ಪಾರ್ಟಿ ಒಳಗೆ ಕೂತು ಬಿಟ್ಟಿವಿ ನಾವು.
ಹ್ಮ್ ವಿರೋಧ ಪಕ್ಷದಲ್ಲಿ.
ಹಾಂ, ವಿರೋಧ ಪಕ್ಷ ಒಳಗೆ ಕೂತಾಗ ನಮ್ದು ಯಾವುದೇ ಕೆಲಸ ಕಾರ್ಯಗಳು ಆಗಲಿಲ್ಲ.
ಹ್ಮ್ ಹ್ಮ್
ಆಗಲ್ಲ ಅಂತಂದ್ರೆ ಈಗ ಏನು ಮಾಡ್ಲಿಕ್ಕೆ ಆಗ್ತದೆ? ನಾವು ಸಾಕಷ್ಟು ಇದು ಮಾಡಿದ್ವಿ, ನಾವು ಅಭಿವೃದ್ಧಿ ಕೆಲಸಕ್ಕೆ ಮಾಡಬೇಕಂತ ಇದೇ ಬಸವೇಶ್ವರ ಸ್ಕೂಲಿಗೆ ಹಿಂದೆ ಬರೀ ಎರಡು ಸೀಡಿ ಕಟ್ಟು ಸಲ ಸದನವಾಗಿ ನಾನು ತಳಗೆ ಕೂಡುವಂಥ ಪರಿಸ್ಥಿತಿ ಬಂತು.
ಹ್ಮ್ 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 ಹ್ಮ್
ಬಂದ ಕೂಡಲೇ ಆ ಆ ಟೈಮಿಗೆ ನಮ್ದು ಇಲ್ಲ ಈಗ ಪ್ರತಿಭಟನೆ ಕೂತ್ವಿ.
ಅದೇ ಸದನ ಒಳಗೆ ತಾವು ಪ್ರತಿಭಟನೆ ಕುಂತ್ರಿ. ಎಸ್ ಎಸ್
ಕೂತ ಮ್ಯಾಗ ಅದು ಎಷ್ಟೋ ಒಂದು ವರ್ಷ ಹೋತು, ಅದು ಮಾಡಿದ್ರು ಅದು ಒಂದು ಎರಡು ಸೀಡಿ.
ಹ್ಮ್
ಆಯಿತು ಬಿಡಿರಿ, ನಮ್ದು ಟೈಮ್ ಬಂದಾಗ ನೋಡೋಣ.
ಹ್ಮ್
ನಾವು ವಿಷಯ ನಗರೋತ್ಥಾನ ಅಂದ್ರ ಅಂದಂತ ತೊಗೊಂಬಂದ್ರು ಶಾಸಕರು ಮಹದೇವಪ್ಪ ಯಾದವ್ರವ್ರು.
ಹ್ಮ್ ಹ್ಮ್
ಬಂದಾಗ ಆವಾಗ ಆ ಸಂದರ್ಭದಲ್ಲಿ ಕೇವಲ ಬರೀ ಒಂದು ಹತ್ತು ಲಕ್ಷ ರೂಪಾಯಿ ಮಾತ್ರ ನಮಗೆ ಕೊಟ್ಟರು.
ಹ್ಮ್
ಇವಾಗ ಎಂಟು ಕೋಟಿ ಸುಮಾರು ತೊಗೊಂಬಂದರು.
ಹ್ಮ್
ನನ್ನ ವಾರ್ಡಿಗೆ ಹತ್ತು ಲಕ್ಷ ರೂಪಾಯಿ ಮಾತ್ರ ಅಷ್ಟೇ ಕೊಟ್ಟರು. ಅದು ಎಷ್ಟು ಆದಷ್ಟು ಮಾಡಿದೆ.
ಹ್ಮ್
ಆಮೇಲೆ ನಮ್ಮ ಇಪ್ಪತ್ತ್ಮೂರು
ಅಂದ್ರೆ ನಿಮಗಷ್ಟೇ ಹತ್ತು ಲಕ್ಷ ಕೊಟ್ರು, ನಿಮ್ಮ ಕಾಂಗ್ರೆಸ್ನಾಗ ಎಲ್ಲಾ ಸದಸ್ಯರಿಗೂ ಬರೀ ಹತ್ತತ್ತು ಲಕ್ಷ ಕೊಟ್ರು.
ಎಲ್ಲ ಸದಸ್ಯರಿಗೆ ಹತ್ತು ಹತ್ತು ಲಕ್ಷ ಹತ್ತು ಹತ್ತು ಲಕ್ಷ ಮಾತ್ರ ಕೊಟ್ಟರು.
ಬಿಜೆಪಿಯವ್ರಿಗೆ ಎಷ್ಟು ಕೊಟ್ರು?
ಬಿ ಜೆ ಪಿ ಉಳ್ಕೋದು ಎಲ್ಲ ಅವರು ಬಿ ಜೆ ಪಿ ಅವರು ಮೆಂಬರ್ಸ್ಗಳಿಗೆ ಕೊಟ್ಟರು, ಹೆಚ್ಚಿಗೆ ಕೊಟ್ಟರು.
ಹೆಚ್ಚಿಗೆ ಕೊಟ್ರು. ಹಾ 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 ಹಾ
ನಮಗೆ ಒಂದು ಕೋಟಿ ಒಳಗೆ ಹತ್ತು ಹತ್ತು ಮೆಂಬರ್ಸ್ ಅದ್ವಿ, ಹತ್ತು ಮೆಂಬರ್ಸ್ಗೆ ಹತ್ತು ಹತ್ತು ಲಕ್ಷ ರೂಪಾಯಿ ಕೊಟ್ಟರು.
ಹ್ಮ್
ಕೆಲವೊಂದು ಕೆಲಸನೂ ಆಗಿಲ್ಲ, ನನಗೆ ಗೊತ್ತಿಲ್ಲ.
ಹ್ಮ್
ನನ್ನ ಅವಧಿ ಒಳಗೆ ನಂದು ಅವ್ರದ್ದು ಹತ್ತು ಲಕ್ಷ ಕೆಲಸ ಒಳಗೆ ಅದು ಕೆಲಸಗಳು ಆಗ್ಯಾವ ರೀ.
ಹ್ಮ್
ಹಾಂ, ಆಮೇಲೆ ನಂತರ ನಮ್ಮದೇನು ಕಾಂಗ್ರೆಸ್ ಸರ್ಕಾರ ಬಂತು, ಚುನಾವಣೆ ಆಯ್ತು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಶಾಸಕರು ಗಮನಕ್ಕೆ ನಾವು ಎಲ್ಲ ತೊಗೊಂಬಂದಿದ್ವಿ. ಆಯ್ತಪ್ಪ ಏನಾರು ಮಾಡೋಣ ಅಂತಂದಿದ್ದರು ಶಾಸಕರು.
ಹ್ಮ್
ನಮ್ಮ ಶಾಸಕರು ಬಂದ ನಂತರ ಮೂವತ್ತು ಐದು ವರ್ಷ ಆದರೂ ಅಲ್ಲಿ ಭಾಗ್ಯನಗರಕ್ಕೆ ಯಾವುದೋ ಕೆಲಸಕ್ಕೆ ಆಗಿದ್ದಿಲ್ಲ ಆಗಿದ್ದರು ಮೂವತ್ತು ವರ್ಷ ಮೂವತ್ತು ಮೂವತ್ತು ವಯಸ್ಸು ಐದು ವರ್ಷ ಸುಮಾರು.
ಮೂವತ್ತು ವರ್ಷದಿಂದ. ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನಮ್ಮ ಶಾಸಕರಿಗೆ ಹೇಳಿದ ಕೂಡಲೇ ನಮ್ಮ ಶಾಸಕರು ಅಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತ ಜನ ಇದ್ದಾರೆ ಅಂಥೇಳಿ ಅಲ್ಪಸಂಖ್ಯಾತ ಫಂಡನ್ನು ಒಂದು ಕೋಟಿ ರೂಪಾಯಿ ಅನುದಾನನು ಫಸ್ಟ್ ಟೈಮ್ ಅದು ಕೊಟ್ಟಾಗ ಆ ಸಿ ಸಿ ವರ್ಕನ್ನು ನಾವು
ಹ್ಮ್ ಅಂದ್ರೆ ನಿಮ್ಮ ಅಶೋಕ್ ಪಟ್ಟಣವ್ರು ಬಂದಾಗ ನಿಮ್ಮ ಅಭಿವೃದ್ಧಿ
ಅಶೋಕಣ್ಣ ಪಟ್ಟಣವ್ರ ನೇತೃತ್ವದಲ್ಲಿ ಅವರು ಒಂದು ಕೋಟಿ ರೂಪಾಯಿ ಅಲ್ಪಸಂಖ್ಯಾತ ಫಂಡು ತೊಗೊಂಬಂದು ಕೊಟ್ಟಾಗ ಆ ದುಡ್ಡಲ್ಲಿಂದ ಅದು ಸಿ ಸಿ ವರ್ಕನ್ನು ನಾವು ಮಾಡ್ತೀವಿ ಜನರಿಗೆ.
ಹ್ಮ್ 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 ಎಸ್ ಹ್ಮ್
ಆ ನಂತರ ಈಗ ವಿಶೇಷ ಅನುದಾನ ಏನು ತೊಗೊಂಬ ಸ ಆಮೇಲೆ ಶಾಸಕರು ಬಂದ ಮ್ಯಾಗೆ ಇಷ್ಟು ಒಂದು ಕೋಟಿ ಅನುದಾನ ಆದರೂ ಕೂಡ ಸಾಕಷ್ಟು ಸಣ್ಣ ಪುಟ್ಟ ಕೆಲಸಗಳು ಮಾಡಿಕೊಟ್ಟಿವಿ ಜನರಿಗೆ.
ಹ್ಮ್ ಹ್ಮ್
ಆಮೇಲೆ ಅಣ್ಣಾವ್ರು ಏನು ಮಾಡಿದ್ರು, ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ತೊಗೊಂಬಂದ್ರು ನಮ್ಮ ಕರ್ನಾಟಕಕ್ಕೆ ನಮ್ಮ ಹೆಮ್ಮೆಯ ಶಾಸಕರಾದಂಥ ನಮ್ಮ ರಾಮದುರ್ಗ ಕ್ಷೇತ್ರಕ್ಕೆ ಇಡೀ ಕರ್ನಾಟಕ ಒಳಗೆ ತೊಗೊಂಬಂದಾರ ಅಂದ್ರೆ ಅಶೋಕಣ್ಣ ಪಟ್ಟಣವರು ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ.
ಹ್ಮ್ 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 ಹ್ಮ್
ನಾವು ಇದು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಎಸ್ ಇಷ್ಟೆಲ್ಲ ಅಭಿವೃದ್ಧಿ ತಾವು ತಮ್ಮ ವಾರ್ಡ್ನಲ್ಲಿ ಅಶೋಕ್ ಪಟ್ಟಣ್ ಪಟ್ಟಣ ನೇತೃತ್ವದಲ್ಲಿ ತಾವು ಮಾಡಿದ್ರಿ.
ಅಶೋಕಣ್ಣ ಪಟ್ಟಣವ್ರ ನೇತೃತ್ವದಲ್ಲಿ ಮಾಡಿದ್ದೀವಿ ಸರ್.
ಸರಿ, ಪ್ರಚಾರಕ್ಕೆ ಹೋಗ್ಬೇಕಾದ್ರೆ ಯಾವ್ಯಾವ ಬೇಡಿಕೆಗಳನ್ನು ನಿಮಗೆ ಬಂದಿದ್ವು ಪ್ರಚಾರ ಸಂದರ್ಭದಲ್ಲಿ? ಜನಸಾಮಾನ್ಯರು ನಿಮ್ಮ ಮುಂದ್ಗಡೆ ಬೇಡಿಕೆಗಳನ್ನು ಇಟ್ಟಿದ್ರು, ಆ ಬೇಡಿಕೆದಲ್ಲಿ ಯಾವ್ಯಾವ ಅಭಿವೃದ್ಧಿಯನ್ನು ಇಲ್ಲಿವರೆಗೆ ಪೂರೈಕೆ ಆಗಿದ್ದಾವೆ?
ನಾವು ನಮ್ಮ ಪ್ರಚಾರದಲ್ಲಿ ಆಯಿತು, ನಮ್ಮ ಶಾಸಕರ ಇಲೆಕ್ಷನ್ ಎರಡು ಎರಡು ಹದಿನೆಂಟು ಇಪ್ಪತ್ತ್ಮೂರು ಕೂಡಿ ನಾನು ಹೇಳ್ತಾ ಇದ್ದೀನಿ ಸರ್.
ಹ್ಮ್
ಯಾವ್ಯಾವ ನಾವು ಅವರಿಗೆ ಆಶೀರ್ವಾದ ಯಾವ ಅವರಿಗೆ ಏನು ನಾವು ಮಾತು ಕೊಟ್ಟಿದ್ದೀವೋ, ಭರವಸೆ ಕೊಟ್ಟಿವೋ ಆ ಪ್ರಕಾರ ನೈಂಟಿ ಪರ್ಸೆಂಟ್ ಕೆಲಸಗಳು ಆಗಿದಾವೆ
ಭರವಸೆ ತೊಂಬತ್ತು ಪರ್ಸೆಂಟ್ ಅಭಿವೃದ್ಧಿಯನ್ನು ಕಂಪ್ಲೀಟ್ ಆಗಿದೆ.
ಆಗಿದಾವೆ.
ಸರಿ, ಈ ಆಶ್ರಯ ಮನೆ ಮತ್ತು ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯ, ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲದಕ್ಕಿಂತ ಬೇಡಿಕೆಯಾಗಿ ಬರೋದು ಆಶ್ರಯ ಮನೆ.
ಹ್ಞೂ ಹಾಂ
ಒಂದು ಗ್ರಾಮ ಪಂಚಾಯತಿಯಿಂದ ಇದು ಪಟ್ಟಣಕ್ಕೆ ಬಂತು, ಅಂದರೆ ಪುರಸಭೆ ಟೌನ್ ಮುನ್ಸಿಪಲ್ ಕಾರ್ಪೊರೇಷನ್ಗೆ ಬಂತು. ಎಷ್ಟು ಆಶ್ರಯ ಮನೆಗಳನ್ನು ನಿಮ್ಮ ಶಾಸಕರಿದ್ದಾಗ ಮತ್ತು ಬಿ ಜೆ ಪಿ ಶಾಸಕರಿದ್ದಾಗ ನಿಮ್ಮ ವಾರ್ಡಿಗೆ ಬಂದಿದ್ದಾವೆ ಸರ್? ನಿಮಗೆ ಬಂದಿದ್ದು ಬೇಡಿಕೆ ಎಷ್ಟು, ಅದರಲ್ಲಿ ಬಂದಿರತಕ್ಕಂಥದ್ದು ಎಷ್ಟು?
ಮನೆ ನೋಡಿರಿ, ಸಾಕಷ್ಟು ಒಂದು ಸುಮಾರು ನನ್ನ ಅವಧಿ ಒಳಗೆ ಒಂದು ನಲ್ವತ್ತರಿಂದ ಐವತ್ತು ಜನರಿಗೆ
ಹಾಂ
ಆವಾಗ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಇತ್ತು.
ಹ್ಞೂ
ಎರಡು ಸಾವಿರದ ಹದಿನೆಂಟರಾಗಲಿ ಇಪ್ಪತ್ತರಾಗಲಿ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ನಾನು ಜನರಿಗೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ಎರಡು ಎಪ್ಪತ್ತು ಬಂದವು, ಎರಡು ಎಪ್ಪತ್ತು ಜನರಿಗೆ ಅವಕಾಶ ಮಾಡಿಕೊಟ್ಟಿದ್ದೀನಿ
ಹ್ಞೂ ಹ್ಞೂ ಸರಿ, ಇಷ್ಟೆಲ್ಲ ಅಭಿವೃದ್ಧಿಯನ್ನು ಕೂಡ ತಾವು ಮಾಡಿದ್ರಿ.
ಮಾಡಿ.
ಇನ್ನು ಏನೇನು ಅಭಿವೃದ್ಧಿಗಳನ್ನು ಉಳಿದಿದ್ವು ಆ ಅಭಿವೃದ್ಧಿ ಒಳಗಡೆ ತಾವು ಮಾಡುವಂಥ ಪ್ರಯತ್ನ ಮತ್ತು ನಿಮ್ಮ ಆಡಳಿತ ಮುಕ್ತಾಯವಾಯಿತು.
ಹಾಂ,
ಯಾವ್ಯಾವ ಕನ್ಸು ಇಟ್ಕೊಂಡಿದ್ರಿ, ಆ ಕನಸಿನಲ್ಲಿ ಆ ಅಭಿವೃದ್ಧಿಗೆ ಮುಕ್ತಾಯವಾಗಿದ್ದು ಯಾವುದು ಸರ್?
ಸರ್, ನಮ್ಮದು ಒಂದು ಇನ್ನೂ ಒಂದು ಕನಸಿದೆ. ಶಾಸಕರು ಕೂಡ ನಮ್ಮ ಮಾತು ಕೊಟ್ಟಿದ್ದಾರೆ. ನಮ್ಮ ಶ್ರೀಪತ್ ನಗರ ಮತ್ತು ಭಾಗ್ಯನಗರ ಅದ್ರ ಬಗ್ಗೆ ಅವು ಏನಾಗ್ಬಿಟ್ಟಿದ್ದಾವ ಅಂದ್ರೆ, ಮೂವತ್ತು ಎಕರೆ ಜಮೀನು ಶ್ರೀಪತ್ ನಗರವಾಗಿದ್ದಾಗ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಾಗ ಶ್ರೀಪತಿರಾವ್ ಅಂಥೇಳಿ ಅವರು ಹಕ್ಕುಪತ್ರ ಕೊಟ್ಟರು. ಮುನ್ನೂರ ತೊಂಬತ್ನಾಲ್ಕು ಹಕ್ಕುಪತ್ರ ಕೊಟ್ಟರು. ಹತ್ತೊಂಬತ್ತು ನೂರ ತೊಂಬತ್ಮೂರರಾಗ ನೇಕಾರ ಕಾಲೋನಿ ಅಂತೇಳಿ ಆದೇಶ ಆಗೈತಿ. ಆ ಪಂಚಾಯತಿ ಸಂದರ್ಭದಲ್ಲಿ ಏನಾಗೈತೆ ಏನಿಲ್ಲ ಗೊತ್ತಿಲ್ಲ. ಅದು ನಮ್ಮ ಕಂದಾಯ ಇಲಾಖೆಗೆ ಸಿಕ್ಕಾಬೀಳತ್ತದ ನಮ್ಮ ಉತ್ತಾರಕ್ಕೆ. ನಮ್ಗೆ ಇನ್ನೂವರೆಗೂ ಕಂಪ್ಯೂಟರ್ ಉತ್ತಾರ ಇಲ್ಲ. ಜನರ ಆಸೆ ಏನಿದೆ, ಜನ ಏನು ನಮಗೆ ಆಸೆ ಪಡಿತಾರಂದ್ರೆ, ಇಮಾಮ್ ಕಲಾದ್ಗೆ ಆಗಲಿ ನಮ್ಮ ಅಶೋಕಣ್ಣ ಪಟ್ಟಣವರು ನಮ್ಮ ಕೆಲಸಗಳು ಮಾಡೇ ಮಾಡ್ತಾರೆ ಅನ್ನೋದು ಆಸೆ ಇಟ್ಕೊಂಡಾರ. ಅಶೋಕಣ್ಣ ಪಟ್ಟಣವರು ಸಾಕಷ್ಟು ಅಭಿವೃದ್ಧಿ ಮಾಡ್ಯಾರ, ಅವ್ರು ಮಾಡ್ತಾರ ಅನ್ನೋ ಜನರ ಭರವಸೆ ಭಾಳ ಐತಿ. ಇನ್ನೊಂದು ಏನು ನಮ್ಮದು ನಮ್ಮ ಕ್ಷೇತ್ರವಾಗಿ ಉಳಿದೈತೆ ಶ್ರೀಪತ್ ನಗರ, ಭಾಗ್ಯನಗರ ನಾನು ಕೂಡಿ ಮಾತಾಡ್ತೇನೆ ರೀ. ಯಾಕಂದ್ರೆ ಅರ್ಧ ಶ್ರೀಪತ್ ನಗರ ಅರ್ಧ ಭಾಗ್ಯನಗರ ಇದೆ ನಮ್ಮದು. ಹಾಂ, ಅದು ಮೂವತ್ತು ಎಕರೆ ಜಮೀನು ಡಿಸ್ಫಾರೆಸ್ಟ್ ಇದ್ದಿದ್ದು ಈಗ ಯಾ ಅದೊಂದಾಯಿತು. ಇದು ಭಾಗ್ಯನಗರ ಎಂಟು ಎಕರೆ ಇಪ್ಪತ್ತೈದು ಗುಂಟೆ ಜಾಗ ಐತಿ. ಭಾಗ್ಯನಗರ ಎಂಟು ಎಕರೆ ಇಪ್ಪತ್ತೈದು ಗುಂಟೆ ಜಾಗ ಇದೆ. ಮುನ್ಸಿಪಾಲ್ಟಿ ಅಂಡ್ರವಾಗ ಕಸ ಚೆಲ್ಲಾಕ ತೊಗೊಂಡಿದ್ದ ಜಾಗ. ಈಗ ಜನ ಎಲ್ಲ ಇದು ಮಾಡಿಬಿಟ್ರೆ, ಮನೆಗಳು ಕಟ್ಟಿಬಿಟ್ಟಾರೆ. ಶ್ರೀಪತ್ ನಗರವಾಗ ಮೂವತ್ತು ಎಕರೆ ಜಮೀನು ಅಷ್ಟೇ ಅಲ್ಲ, ಒಟ್ಟಿಗೆ ಎಂಬತ್ತೈದು ಎಕರೆ ಇಪ್ಪತ್ತೆರಡು ಗುಂಟೆ ಜಾಗ ಇದೆ. ಶ್ರೀಪತ್ ನಗರ ಜಮೀನು ಇದ್ದಿದ್ದು ಎಂಬತ್ತೈದು ಎಕರೆ ಇಪ್ಪತ್ತೆರಡು ಗುಂಟೆ, ಅದ್ರ ಡಿಸ್ಫಾರೆಸ್ಟ್ ಇದ್ದಿದ್ದು ಮೂವತ್ತು ಎಕರೆ ಮಾತ್ರ. ನಮ್ಮ ಶಾಸಕರು ಬಂದ ಮೇಲೆ ನಮ್ಮ ಶಾಸಕರು ಮಾತು ಕೊಟ್ಟಿದ್ದಾರೆ, ನೂರಕ್ಕೆ ನೂರು ಮಾಡ್ತಾರೆ ಅನ್ನೋದು ಜನರಿಗೆ ಭರವಸೆ ಐತಿ, ನಂಬಿಕೆ
ನಂಬಿಕೆ ಅಶೋಕ್ ಪಟ್ಟಣ ಅವ್ರ ಮೇಲೆ.
ಇವು ನಮ್ಮ ಸ್ವಲ್ಪ ಎಲ್ಲ ಡಿಪಾರ್ಟ್ಮೆಂಟ್ ತೊಗೊಂಡು ಒಮ್ಮೆ ಒಮ್ಮೆ ಕೂಡ ನಮ್ಮ ಶಾಸಕರು ರೆವೆನ್ಯೂ ಡಿಪಾರ್ಟ್ಮೆಂಟ್ದವ್ರು ಕಳಿಸಿ ಸರ್ವೆ ಕೂಡ ಮಾಡಿದ್ದಾರೆ. ಸರ್ವೆ ಮಾಡಿದ್ದಾರೆ. ಅದು ಇನ್ನೂ ಸ್ವಲ್ಪ ಪೆಂಡಿಂಗ್ ಉಳಿದೈತಿ. ಅದೊಂದು ಕೆಲಸ ಆದ್ರೆ ನೂರಕ್ಕೆ ನೂರು ನಾವು ನೂರು ಒಂದು ನೂರು ಭರವಸೆ ನಾವು ಕೊಟ್ಟರು ಸರ್, ಎಷ್ಟು ಭರವಸೆ ಕೊಟ್ಟರು ಅವ್ರಿಗೆ ಪೂರ್ಣಗೊಳಿಸಿದಂಗೆ ಆಗ್ತೈತೆ. ಅದೊಂದು ಕೆಲಸ ಆಗಬೇಕಾಗೈತೆ.
ಅದೊಂದು ಕೆಲಸ ಆದರೆ ಸರಿ, ಓಕೆ.
ಹೌದು ನಮ್ಮದು ಕಂಪ್ಯೂಟ್ರ್ ಉತ್ತಾರ ಇಲ್ಲ ಸರ್.
ಹ್ಞೂ, ದಡೀಕರಣ ಮೇಲೆ ಹೋಗ್ತಾ ಇದೆ. ಎಸ್, ಮುಂದಿನ ಚುನಾವಣೆ ಬಗ್ಗೆ ನಿಮ್ಮ ಯೋಚನೆ? ಜನಸಾಮಾನ್ಯರು ಮಾತನಾಡ್ತಾ ಇದ್ದಾರೆ.
ಹಾಂ ಸರ್.
ಇಮಾಮ್ ಸಾಬ್ ಕಲಾದ್ಗಿ ಆಯಿತು ವಾರ್ಡ್ ನಂಬರ್ ಇಪ್ಪತ್ತೆರಡಕ್ಕೆ,
ಹಾಂ
ರಾಮದುರ್ಗ ವಿಧಾನಸಭಾ ಕ್ಷೇತ್ರಕ್ಕೆ ಅಶೋಕ್ ಪಟ್ಟಣ ಆಯಿತು.
ಹಾಂ ಸರ್.
ಇವರಿಗೆ ಇಮಾಮ್ ಸಾಬ್ ಕಲಾದಗಿ ಅನ್ಬೇಕಾ ಅಥವಾ ಅಶೋಕ್ ಪಟ್ಟಣ ಅನ್ಬೇಕಾ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅಷ್ಟು ಅಭಿವೃದ್ಧಿಗೆ ಅಭಿವೃದ್ಧಿ ಅಂದರೆ ಇವರ ಮನಿ ಕೆಲಸ ಅಂತೇಳಿ ಅನ್ಕೊಂತಾರೆ ಇವರು. ಮೊದಲು ನನ್ನ ಮನಿ ಕೆಲಸ, ನಂತರ ಬಾಡಿಗೆ ಮನಿ ಕೆಲಸ ಅಂತಾರೆ ಇವರು.
ಹಾಂ
ಅಂದರೆ ಹೆಂಗ್ರಿ ಅಂತ ನಾವು ಕೇಳಿದಾಗ, ಮನಿ ಕೆಲಸ ಅಂದರೆ ವಾರ್ಡಿನ ಕೆಲಸ ಅನ್ಕೊಂತಾರೆ, ಬಾಡಿಗೆ ಮನಿ ಅಂದರೆ ತಾವು ಇರುವಂಥ ಮನೆಗೆ ಮನೆಗೆ ಬಾಡಿಗೆ ಮನಿ ಅಂತಾರೆ ಇವರು.
ಹಾಂ ಹ್ಞೂ
ಅಂಥ ಕೆಲಸ ಮಾಡುವಂಥ ವ್ಯಕ್ತಿ ಇವರು. ಇಂಥವ್ರನ್ನ ನಾವು ಯಾಕೆ ಕಳ್ಕೊಬೇಕ್ರಿ ಅನ್ನುವಂಥ ವಿಷಯಗಳನ್ನು ಕೂಡ ಪ್ರಸ್ತಾವನೆ ಆಗ್ತಾ ಇದೆ.
ಹಾಂ
ಇದರ ಬಗ್ಗೆ ಎರಡನೇ ಬಾರಿಗೆ ತಾವು ಅಧಿಕಾರಕ್ಕೆ ಬರುವುದಾದ್ರೆ ಬರ್ಲಿಕ್ಕೆ ಇಚ್ಛ ಪಡ್ತೀರಾ ಅಥವಾ ಕ್ಷೇತ್ರ ಜನರ ಮೇಲೆ ಬಿಡ್ತೀರಾ?
ಹಾಂ ಹಾಂ ಈಗ ಜನ ಏನು ಇಷ್ಟಪಡತ್ತಾರೋ, ಈಗ ನೀವು ಎರಡನೇ ಬಾರಿ ಏನು ಕೇಳ್ತಾ ಇದ್ದೀರಿ ನಮ್ಗೆ,
ಹ್ಮ್
ಈ ಕೆಲಸಗಳು ಮಾಡ ಮಾಡಲೇಬೇಕಾದ್ರೆ ನಾವು ಸಾಕಷ್ಟು ಅಭಿವೃದ್ಧಿ ಮಾಡೀವಿ ಅಂತ ಹೇಳ್ಕ್ಯಾರ ಜನ ನಮ್ಗೆ ಕೇಳ್ತಾರೆ.
ಹ್ಮ್ ಹೌದು.
ಆದ್ರೆ ನಮ್ಮ ಅಶೋಕಣ್ಣ ಪಟ್ಟಣವರು ಅವರ ಆಶೀರ್ವಾದಲಿಂತ ನಾವು ಇಷ್ಟೆಲ್ಲ ಕೆಲಸಗಳು ಮಾಡೀವಿ
ಹ್ಮ್
ಒಂದನೇದಾಗಿ.
ಹ್ಮ್
ಈಗ ಎರಡನೇ ಬಗ್ಗೆ ನೀವು ಏನು ನಮ್ಗೆ ಕೇಳ್ತಾ ಇದ್ದೀರಿ, ಈಗ ನಮ್ಮ ಶಾಸಕರು ಕೆಟಗೇರಿ ಬಂದ ಮೇಲೆ ಜನ ಏನು ಇಷ್ಟಪಡ್ತಾರೋ,
ಹ್ಮ್ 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 ಹ್ಮ್
ಆಮೇಲೆ ನಾನೇ ಮಾಡಬೇಕನ್ನುವಂಥ ಸ್ಥಿತಿ ಒಳಗೆ ನೀನೇ ನಿಂದ್ರ ಅಂತ ಹೇಳಿ ಅನ್ನುವಂಥ ಜನರುಗಳಿಗೆ ಜನ ಏನಿದೆಯಲ್ಲ ನಮ್ಮನ್ನು ಅದಕ್ಕೆ ಹಿರಿಯರು ಅದಾರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಹಿರಿಯರು ಅಂದ್ರೆ ಎಲ್ಲ ಸಮಾಜದವ್ರು ಹಿರಿಯರು.
ಹೌದು, ವಾರ್ಡಿನ ಪ್ರತಿಯೊಬ್ಬರು ಮುಖಂಡರು ಮತ್ತು ನಿಮ್ಮ ಹಿತೈಷಿ ಅವರು.
ಹಾಂ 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 ಎಲ್ಲ ಸಮಾಜದ ಹಿರಿಯರು ಕೂಡಿ ಅವ್ರು ಏನು ನಿರ್ಣಯ ತಗೋತಾರ ಮುಂದಿನ ಬಾರಿ ಅದಕ್ಕೆ ನಾವು ನಾನೇ ಬೇಕಂತೇಳಿ ಏನು ಮಾತಾಡ್ತಾರಂದ್ರೆ ಅವ್ರಿಗೇನು ಅಭಿವೃದ್ಧಿ ಕಾರ್ಯಗಳ ಕೆಲಸವನ್ನು ಮಾಡ್ತಾರೋ ಅನ್ನೋ ಭರವಸೆ ಇದ್ದ ನನ್ನ ಕರಿತಾ ಇದ್ದಾರೆ ಅವರು.
ಹಾಂ ಹಾಂ ಹ್ಮ್ ಹೌದು ಹೌದು.
ಆ ನಮ್ಮ ಅಶೋಕಣ್ಣ ಪಟ್ಟಣದ ಆಶೀರ್ವಾದ ಇದ್ರೆ ನಾವೆಲ್ಲ ಸ್ವೀಕಾರ ಮಾಡ್ತೀವಿ.
ಹ್ಮ್
ಜನರು ಏನು ಆಶೀರ್ವಾದ ಮಾಡ್ತಾರೋ ಅದಕ್ಕೆ ನಾವು ಸ್ವೀಕಾರ ಮಾಡ್ತೀವಿ.
ಹ್ಮ್
ಆ ಕೆಟಗೇರಿ ಬಂದ ನಂತರ ವಿಚಾರ ಮಾಡ್ತೀವಿ.
ವಿಚಾರ ಮಾಡ್ತೀರಿ. ಎಸ್, ಓಕೆ. ಒಂದು ವೇಳೆ ಚುನಾವಣೆಗೆ ಹೋಗುವುದೇ ಆದರೆ ಇನ್ನು ಯಾವ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ತಾವು ಮುಂದೆ ಹೋಗ್ತಾ ಇದ್ದಾರೆ?
ಹ್ಞೂ ವಾರ್ಡ್ ಒಳಗೆ ಅಂದ್ರೆ ನನಗೇನಾಗ್ತೈತ್ರಿ,
ಹ್ಮ್
ಅರ್ಧ ಶ್ರೀಪತ್ ನಗರ ಅರ್ಧ ಭಾಗ್ಯನಗರ ಇದೆ ನಮ್ಮದು ನಂದು ವಾರ್ಡು.
ಹ್ಮ್ ಹ್ಮ್
ನಾನು ಮಾತಾಡಿದ್ರೆ ಎರಡು ಕೂಡೇ ಮಾತಾಡ್ಬೇಕಾಗ್ತದೆ ನಾವು.
ಹೌದು.
ಹ್ಞೂ ಈಗ ನಮ್ಮ ಜನರಿಗೆ ಇಷ್ಟ ಏನಂದ್ರೆ ಮುಂದಿನ ಇದೊಂದು ಸಲ ಅವನಿಗೆ ನಾವು ಆಯ್ಕೆ ಮಾಡಿ ತೊಗೊಂಬಂದ್ವಿ ಅಂದ್ರೆ ಈ ನಮ್ಮ ಜಮೀನು
ಹ್ಮ್ ಹ್ಮ್ ಹ್ಮ್
ಶ್ರೀಪತ್ ನಗರ ಆಯ್ತು, ಭಾಗ್ಯನಗರ ಆಯ್ತು,
ಹ್ಮ್
ಇದು ಮಾಡೇ ಮಾಡ್ತಾರೆ ಅನ್ನೋದು ಆಸೆ ಐತ್ರಿ. ಅದೊಂದು ನಂದಾಗ ನನಗೂ ಭರವಸೆ ಐತ್ರಿ ಅದ್ರ ಬಗ್ಗೆ.
ಹ್ಮ್ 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 ಹ್ಮ್
ಯಾಕಂದ್ರೆ ನಂದು ಆಸೆ ಅದ ಐತ್ರಿ. ಈ ಜನರಿಗೆ ನಾನಿದು ಮಾಡಲೇಬೇಕು ಅನ್ನುವಂಥದ್ದು ನಂದು ಭಾಳ ಮನ್ಸೊಳಗೆ ಐತ್ರಿ.
ಎಸ್
ನೂರಕ್ಕೆ ನೂರು ನಾನು ವಿಚಾರ ಮಾಡ್ತೀನಿ ಏನಂದ್ರೆ ನಮ್ಮ ಜನರಿಗೆ ನಮ್ಮ ಅಶೋಕಣ್ಣ ಪಟ್ಟಣವರು ಇರುವೊಳಗಾಗಿ ಈ ಕೆಲಸನ ನಾ ಮಾಡಿಕೊಡ್ಬೇಕು
ಹ್ಮ್ ಹ್ಮ್ ಅನ್ನೋದೇ ನಿಮ್ಮ ಗುರಿ, ಗುರಿನೂ ಐತೆ.
ಅನ್ನೋದು ನಂದು ಆಸೆನೂ ಐತಿ, ಗುರಿ
ಸರಿ ಸರ್, ಇದನ್ನೇ ನಿಮ್ಮ ಎರಡನೇ ಬಾರಿಗೆ ತಾವು ಬಂದರೂ ಕೂಡ ಇದೇ ನಿಮ್ಮ ಮೇನ್ ಗುರಿ.
ಮೇನು ಗುರಿ sir.
Yes, okay, thank you. ಕೊನೆಯದಾಗಿ ನನ್ನ ಕೊನೆ ಪ್ರಶ್ನೆ, ಈ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಏನು ಕೊಟ್ರಲ್ಲ ಸರ್, ಅಶೋಕನ ಪಟ್ಟಣ ಆಯಿತು, ನಿಮ್ಮ ಶಾಸಕರಾಯಿತು, ನಿಮ್ಮ ರಾಜ್ಯ ಸರ್ಕಾರ ಆಯಿತು, ಏನು ಗ್ಯಾರಂಟಿ ಕೊಟ್ರಲ್ಲ, ಈ ಗ್ಯಾರಂಟಿಯಿಂದ ಜನರಿಗೆ ಅನುಕೂಲ ಆಗಿದೆಯಾ ಅಥವಾ ಅನಾನುಕೂಲ ಆಗಿದೆಯಾ?
ಹ್ಞೂ ಸರ್, ಹ್ಞೂ ಸರ್.
ಗ್ಯಾರಂಟಿ ಬಂದಾಗಿದ್ದ ಅಭಿವೃದ್ಧಿ ಆಗ್ತಾ ಇದೆಯಾ, ಅಭಿವೃದ್ಧಿ ಆಗ್ತಾ ಇಲ್ಲ ಸರ್?
ನೋಡಿ, ಭಾಳ ಎಮ್ ಎಲ್ ಎ ಅಂದ್ರೆ ಇಷ್ಟ ಇಷ್ಟಪಡ್ತೀವಿ ನಾವು ಹೇಳಲಿಕ್ಕೆ.
ಹ್ಞೂ ಹ್ಞೂ
ನಮ್ಮ ರಾಜ್ಯ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸರ್ಕಾರ,
ಹ್ಞೂ
ನಮ್ಮ ಅಶೋಕಣ್ಣ ಪಟ್ಟಣವ್ರ ನೇತೃತ್ವದ ರಾಮದುರ್ಗವಾಗ ಸಾಕಷ್ಟು ಕೆಲಸಗಳಾಗ್ಯಾವ.
ಹ್ಞೂ ಹ್ಞೂ
ಐದು ಗ್ಯಾರಂಟಿಗಳು ಕೊಟ್ಟರು ಕೂಡ ಜನ ಅಷ್ಟು ಅಭಿವೃದ್ಧಿ ಕೆಲಸ ಆಗ್ಯಾವ.
ಹ್ಞೂ ಹ್ಞೂ
ಹೇಳ್ ಹೇಳ್ತಾ ಇರೋದು ಐದು ಗ್ಯಾರಂಟಿಗಳು ಕೊಟ್ಟರು ಕೂಡ
ಹ್ಞೂ
ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ತೊಗೊಂಬಂದು ಶಾಸಕರು ಕೆಲಸ ಮಾಡಿ
ಹ್ಞೂ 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 ಐದು ಗ್ಯಾರಂಟಿ ಕೊಟ್ಟರು ಕೂಡ ಇಪ್ಪತ್ತು ಕೋಟಿ
ಕೊಟ್ಟರು ಕೂಡ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ತೊಗೊಂಬಂದು ಸಾಕಷ್ಟು ಇನ್ನೂ ಅಭಿವೃದ್ಧಿ ಕೆಲಸ ನಡೀತಾ ಇದೆ.
ಹಾಂ ಹಾಂ ಹಾಂ
ಗಳಿಸಿದವು ನನ್ನ ಕ್ಷೇತ್ರವಾಗ ಸೆವೆಂಟಿ ಪರ್ಸೆಂಟ್ ಕೆಲಸಗಳು ಆಗಿದ್ದವು, ಇನ್ನೂ ತರ್ಟಿ ಪರ್ಸೆಂಟ್ ಅಷ್ಟೇ ಉಳಿದಿದೆ.
ಹ್ಞೂ ಹ್ಞೂ
ಜನರಿಗೆ ಭಾಳ ಅನುಕೂಲ ಆಗೈತೆ ರೀ. ಎರಡು ಸಾವಿರ ರೂಪಾಯಿ ಏನು ಮೈ ಮಹಿಳಾ ಇದೆ ಗೃಹಲಕ್ಷ್ಮಿ, ಎಷ್ಟೋ ಜನಕ್ಕೆ ಅನುಕೂಲ ಆಗೈತೆ ಸರ್ ಅದು.
ಹ್ಞೂ ಗೃಹಲಕ್ಷ್ಮಿ ಹ್ಞೂ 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 ಹ್ಞೂ
ಬಸ್ಸು ಬಸ್ಸು ಸಾಕಷ್ಟು ದೇವಸ್ಥಾನ, ದರ್ಗಾ, ಮಂದಿರ ಎಲ್ಲ, ಚರ್ಚ್ ಎಲ್ಲ ಜನ ಹೋಗ್ತಾರೆ.
ಹ್ಞೂ
ಹ್ಞೂ ಕರೆಂಟ್ ಬಿಲ್ಲು ಸಾಕಷ್ಟು ಅನುಕೂಲ ಆಗಿದೆ ಸರ್, ಅನುಕೂಲ ಆಗಿದೆ ಸರ್. ಐದು ಗ್ಯಾರಂಟಿನಿಂದ ಅನುಕೂಲ ಆಗಿ ಕೂಡ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ನಮ್ಮ ಅಶೋಕಣ್ಣ ಪಟ್ಟಣವರು ರಾಮದುರ್ಗ ಕ್ಷೇತ್ರಕ್ಕೆ ಸಾಕಷ್ಟು ದುಡ್ಡು ತೊಗೊಂಬಂದಾರ. ಅವರಿಗೆ ತುಂಬ ತುಂಬ ಹೃತ್ಪೂರ್ವಕ ಧನ್ಯವಾ ಧನ್ಯವಾದಗಳು ಹೇಳ್ತೀವಿ ಸರ್ ನಾವು.
ಓಕೆ
ಯಾಕಂದ್ರೆ ನಮ್ಮ ಶಾಸಕರಿಗೆ ಅಂಥ ಅಭಿವೃದ್ಧಿ ಕೆಲಸಗಾರ ಕೆಲಸಗಾರ ಅದಾರ, ಇದು ನಮಗೆ ಕೆಲಸ ಮಾಡ್ತಾರೆ ಅನ್ನೋ ಒಂದು ಭರವಸೆ ಐತೆ ಹಾಂ
ಸರ್, ನಾ ಕೊನೆಯದಾಗಿ ನಿಮ್ಮ ವಾರ್ಡ್ ನಂಬರ್ ಇಪ್ಪತ್ತೆರಡರ ಜನತೆಗೆ ಮತ್ತು ಅಶೋಕಣ್ಣ ನಿಮ್ಮ ಅಶೋಕ್ ಪಟ್ಟಣ್ಣವರಿಗೆ ಆಯ್ಕೆ ಮಾಡಿರ್ತಕ್ಕಂಥ ಮತದಾರರಿಗೆ ಕೊನೆಯದಾಗಿ ಮುಂದಿನ ಚುನಾವಣೆ ಬಗ್ಗೆ ತಾವು ಕೆಟಗೇರಿ ಬಂದ ನಂತರ ನಿಮ್ಮ ನಿರ್ಣಯ ಅಥವಾ ಬೇರೆ ವಾರ್ಡಿಗೆ ನಿಮ್ಮ ಕೆಟಗೇರಿ ಬಂದರೂ ಕೂಡ ಆವಾಗ ಆಗುವಂಥ ನಿರ್ಣಯ ಅಂತ ಏನು ಹೇಳ್ತಾ ಇದ್ರಿ, ಕೊನೆಯದಾಗಿ ನಿಮ್ಮ ವಾರ್ಡಿನ ಮತದಾರರಿಗೆ ಮತ್ತು ರಾಮದುರ್ಗ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಒಂದನೇದಾಗಿ ನಮ್ಮ ಶ್ರೀಪತ್ ನಗರ ಮತ್ತು Bhagyanagar ward number twenty two ಮತ್ತು ರಾಮದುರ್ಗ ಎಲ್ಲ ಜನರಿಗೆ ನಾ ಧನ್ಯವಾದಗಳು ಹೇಳ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ನಮ್ಗೆ ಆಯ್ಕೆ ಮಾಡಿ ಕಳಿಸಿದ್ದಕ್ಕೆ
ಹ್ಞೂ
ನಾವು ನಮ್ಮ ಶಾಸಕರಿಗಾಗಲಿ ನಮಗಾಗಲಿ ಹೃತ್ಪೂರ್ವಕವಾಗಿ ನಮ್ಮ ಇಪ್ಪತ್ತೆರಡನೇ ವಾರ್ಡಿಗಾಗಲಿ ಎಲ್ಲ ರಾಮದುರ್ಗ ಜನರಿಗಾಗಲಿ ಧನ್ ಹೃತ್ಪೂರ್ವಕವಾಗಿ ನಾವು ಧನ್ಯವಾದಗಳು ಹೇಳ್ತೀನಿ ಸರ್.
ಹ್ಞೂ ಹ್ಞೂ ಓಕೆ, thank you, ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ಇಮಾಮ್ ಸಾಬ್ ಕಲಾದಗಿ ಅವರೇ ವಾರ್ಡ್ ನಂಬರ್ ಇಪ್ಪತ್ತೆರಡರ ಮತದಾರರಿಗೆ ತಾವು ಮತ್ತು ಮಾಡಿರ್ತಕ್ಕಂಥ ಅಭಿವೃದ್ಧಿ ವಿಷಯಗಳ ಬಗ್ಗೆ ಸಮರ್ಥವಾಗಿ ತಮ್ಮ ವಿಚಾರಧಾರೆಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಮತ್ತು ನಿಮ್ಮ ಸಮಯವನ್ನು ನಮ್ಮ ಕಾರ್ಯಯಾತ್ರಾ ಅಭಿವೃದ್ಧಿ ಸಂದರ್ಶನದಲ್ಲಿ ಜನಮನ ಗೆದ್ದ ನಾಯಕ ಏನು ವಿಶೇಷ ಸಂದರ್ಶನ ನಡೀತಾ ಇದೆ, ಈ ಸಂದರ್ಶನದಲ್ಲಿ ನಿಮ್ಮ ಸಮಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ, ನೀವು ಬಂದು ಇಷ್ಟೊತ್ತಿನವರೆಗೆ ನಮ್ಮ ಜೊತೆ ಈ ಸಂದರ್ಶನದಲ್ಲಿ ಭಾಗಿಯಾಗಿ ನಿಮ್ಮ ವಿಚಾರಧಾರೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಆ ಭಗವಂತ ಎರಡನೇ ಬಾರಿಗೂ ಕೂಡ ಎಲ್ಲ ನಾಯಕರಿಂದ ಮತ್ತು ನಿಮಗೆ ಜಲ್ದಿ ಎರಡನೇ ಬಾರಿಗೆ ಅವಕಾಶ ಸಿಗಲಿ ಅಂತ ಹೇಳ್ತಾ ಈ ಸಂದರ್ಶನ ಮುಗಿಸ್ತಾ ಇದ್ದಾರೆ. ನಮಸ್ತೆ, ಜೈ ಹಿಂದ್ ಸರ್, thank you.